ಆನೇಕಲ್ ಕರ್ನಾಟಕ ಜಾಗೃತ ದಳದಿಂದ 13ನೇ ವಾರ್ಡಿನ ದೊಮ್ಮಸಂದ್ರ ಗ್ರಾಮದ ಸರ್ಕಾರಿ ಹಿರಿಯ ಪ್ರಾಥಮಿಕ ಪಾಠಶಾಲೆಯ ಬಡ ಮಕ್ಕಳಿಗೆ ಕಲಿಕಾ ಸಾಮಗ್ರಿಗಳನ್ನು ಸಿ ಶಿವಶಂಕರ್ ವಿತರಿಸಿದರು. ಕರ್ನಾಟಕ ಜಾಗೃತ ದಳದ ಬೆಂಗಳೂರು ನಗರ ಜಿಲ್ಲಾ ಉಪಾಧ್ಯಕ್ಷ ದೊಮ್ಮಸಂದ್ರ ಸಿ ಶಿವಶಂಕರ್ ಪ್ರತಿ ವರ್ಷದಂತೆ ಈ ವರ್ಷ ಬಡ ಮಕ್ಕಳಿಗೆ ನೋಟ್ ಬುಕ್, ಪೆನ್ನು, ಬ್ಯಾಗು, ಸಿಹಿ ತಿಂಡಿ ವಿತರಿಸಿದರು. ಆನೇಕಲ್ ಮಾಜಿ ಯೋಜನೆ ಪ್ರಾಧಿಕಾರ ಅಧ್ಯಕ್ಷರು ಜಯಣ್ಣ ಮಾತನಾಡಿ ಸ್ವತಂತ್ರ ಬಂದು 75 ವರ್ಷ ಆಗಿದ್ದರೂ ನಮ್ಮ ದೇಶದ ಬಡ ಮಕ್ಕಳಿಗೆ ಸುಸಜ್ಜಿತವಾದ ವಿದ್ಯೆಯನ್ನು ಕೊಡುವುದಕ್ಕೆ ನಮ್ಮ ಸರ್ಕಾರಗಳ ಕೈಯಲ್ಲಿ ಇನ್ನೂ ಸಾಧ್ಯವಾಗಿಲ್ಲ ಹಾಗೂ ತಳಮಟ್ಟದಲ್ಲಿ ಬಡ ಮಕ್ಕಳಿಗೆ ವಿದ್ಯೆಯನ್ನು ಕೊಟ್ಟರೆ ಮುಂದಿನ ಭವಿಷ್ಯವನ್ನು ರೂಪಿಸಿಕೊಳ್ಳುವ ದೇಶ ಪ್ರಜೆಗಳಾಗಿ ಸಂಸ್ಕಾರವಂತ ಮಕ್ಕಳಾಗಬೇಕು, ಅದಕ್ಕೆ ನಮ್ಮ ನಿಮ್ಮ ಎಲ್ಲರ ಸಹಕಾರ ಈ ಬಡ ಮಕ್ಕಳಿಗೆ ಆಗಬೇಕೆಂದು ಹೇಳಿದರು. ಇನ್ನು ಕಾರ್ಯಕ್ರಮದಲ್ಲಿ ದೊಮ್ಮಸಂದ್ರ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ವಿ ನರೇಶ್, ಕರ್ನಾಟಕ ಜಾಗೃತ ದಳದ ನಾಗೇಶ್, ಚರಣ್, ಸೂರಿ, ಬಾಬು, ಅಜಯ್, ರವಿ, ಸಪಂಗಿ, ಮಂಜುನಾಥ್ ಮತ್ತು ಶಿಕ್ಷಕರು ಹಾಗೂ ವಿದ್ಯಾರ್ಥಿಗಳು ಭಾಗವಹಿಸಿದ್ದರು.
ಯಾರಿಗೆ ನಮಗೆಲ್ಲ ಆರಾಧಕರು ಯಾರಿದ್ದಾರೆ, ಬುದ್ಧ, ಬಸವ, ಅಂಬೇಡ್ಕರರ ಸ್ಮರಣೆಯನ್ನು ನಿರಂತರವಾಗಿ ನಮ್ಮ ಹೃದಯ ಇಟ್ಕೊಂಡು ನಾವು ಬೆಳೆಯೋಣ ಅಂತ ಹೇಳಿ ಎರಡು ಅನಿಸಿಕೆ ನಿಮ್ಮ ಮುಂದೆ ಹೇಳಿ ನನ್ನ ಮಾತನ್ನು ಮುಗಿಸ್ತೀನಿ.
ಈಗ ಜಯಣ್ಣ, ಶಿವಣ್ಣ ಸರ್, ಜಯಣ್ಣ ನಮ್ಮ ಶಾಲೆಯ ಪರವಾಗಿ ಮತ್ತು ನಮ್ಮ ಸಮಾಜ ಸಂಘದ ಪರವಾಗಿ ಮತ್ತು ಅಧ್ಯಕ್ಷರ ಪರವಾಗಿ ಸ್ವಾಗತವನ್ನು ಬಯಸ್ತಾ ಇದ್ದೇವೆ.
ಮತ್ತು ಚೇರ್ಮನ್ನು ನಮ್ಮ ತಂದೆ ನೀನು.
ವೇದಿಕೆ ಮೇಲೆ ಉಪಸ್ಥಿತಿ ಇರುವಂಥ ಎಲ್ಲ ಗಣ್ಯರಿಗೂ ಹಾಗೂ ಮುಖ್ಯೋಪಾಧ್ಯಾಯರಿಗೂ ಹಾಗೂ ಮುಖ್ಯ ಶಿಕ್ಷಕರಿಗೂ ಹಾಗೂ ನನ್ನ ಸ್ನೇಹಿತರಿಗೂ ಹಾಗೂ ಮಕ್ಕಳು ಹಾಗೂ ಮಾಧ್ಯಮ ಮಿತ್ರರಿಗೂ ಎಲ್ಲರಿಗೂ ನಮಸ್ಕಾರ ಹೇಳುತ್ತಾ, ಈ ದಿನ ಏನು ವಿದ್ಯೆ ಪ್ರತಿಯೊಬ್ಬ ಮಕ್ಕಳಿಗೂ ಭಾಳ ಮುಖ್ಯವಾದಂಥ ಒಂದು ವಿದ್ಯೆ ಬೇಕಾಗಿರೋದು. ಆ ವಿದ್ಯೆ ಅನ್ನೋದಿದ್ರೆ ಮಕ್ಕಳು ಮುಂದಿನ ಭವಿಷ್ಯಕ್ಕೆ ನಮ್ಮ ದೇಶಕ್ಕೂ ಉತ್ತಮ ಪ್ರಜೆಗಳಾಗ್ತಾರೆ ಹಾಗೂ ನಮ್ಮ ಸಮಾಜಕ್ಕೂ ಉತ್ತಮ ಪ್ರಜೆಗಳಾಗ್ತಾರೆ. ವಿದ್ಯಾಭ್ಯಾಸ ಇಲ್ದಿರೋರು ಇವತ್ತಿನ ದಿವಸ ಯಾವ ರೀತಿಯಲ್ಲಿ ತೊಂದರೆ ಅನುಭವಿಸ್ತಾ ಇದ್ದಾರೆ ಅನ್ನೋದು ಭಾಳ ಜನ ನೋಡಿದ್ದೀವಿ ನಾವು. ವಿದ್ಯೆ ಎಷ್ಟು ಮುಖ್ಯ ಅನ್ನೋದು ನಮ್ಮ ಸಮಾಜಕ್ಕೆ ಭಾಳ ಮುಖ್ಯ. ಅದು ಹುಡುಗರಿಗೂ ನಮ್ಮ ಮುಖ್ಯೋಪಾಧ್ಯಾಯರು ಅಷ್ಟೇ ಉತ್ತೇಜನ ಕೊಟ್ಟು ಅವ್ರ ಮುಂದಿನ ಬೆಳವಣಿಗೆಗೆ ಆ ಬುನಾದಿ ಇದು. ಇವತ್ತು ದಿವಸ ಏನು ನಮ್ಮ ಸ್ನೇಹಿತರಾದ ಶಂಕರ ಅವರು ಪುಸ್ತಕ ಹಾಗೂ ಬ್ಯಾಗ್ಗಳು ವಿತರಣೆ ಮಾಡ್ತಾ ಇದ್ದಾರೆ. ಹಾಗೆ ಮುಂದಿನ ದಿನಗಳಲ್ಲಿ ಇನ್ನೂ ಹೆಚ್ಚಾಗಿ ಅವರು ಈ ಕಾರ್ಯವನ್ನು ನಡೆಸ್ಕೊಂಡು ಹೋಗ್ಲಿ ಅಂತ ಈ ಒಂದೆರಡು ಮಾತು ಅವಕಾಶ ಮಾಡಿಕೊಟ್ಟಿದ್ದಾರೆ. ಎಲ್ಲರಿಗೂ ಧನ್ಯವಾದಗಳು ಹೇಳ್ತಾ ಇದ್ದೀನಿ. ನಮಸ್ಕಾರ.
ರಾಷ್ಟ್ರೀಯ ವಿಚಾರ ಬರಬೇಕು, ದೇಶಭಕ್ತಿ ಬರಬೇಕು. ನನ್ನ ಮನೆ, ನಾನು, ನನ್ನ ತಂದೆ ತಾಯಿ, ನನ್ನ ಮನೆ, ನನ್ನ ಊರು, ನನ್ನ ದೇಶ ಅನ್ನೋ ಕಳಕಳಿ ಇಲ್ದಿರ ಹೋಗಿರೋದ್ರಿಂದ ಇದನ್ನೆಲ್ಲ ಮೊದಲು ನಾವು ತುಂಬಬೇಕು. ಮೊದಲು ನಾನು ವಿದ್ಯಾವಂತನಾಗಬೇಕು. ನಾನು ವಿದ್ಯಾವಂತನಾಗಬೇಕಾದ್ರೆ ನನ್ನ ವಿದ್ಯೆ ಚಿಕ್ಕಂದಿನಲ್ಲೇ ಒಳ್ಳೆ ವಿದ್ಯೆಯನ್ನು ಪಡೆಯುವಂಥ ಭಾಗ್ಯ ನಮ್ಗೆ ಸಿಗಬೇಕು. ಆ ಭಾಗ್ಯವನ್ನು ಕಲ್ಪಿಸ್ಕೊಡುವಂಥದ್ದು ಯಾವುದಂದರೆ ಆಳುವ ಸರ್ಕಾರ.
ಆಳೋ ಸರ್ಕಾರ ಆ ಭಾಗ್ಯವನ್ನು ಕಲಿಸ್ಕೊಡ್ಬೇಕು, ಕೊಡಬೇಕು, ಕೊಡ್ತಾ ಇದೆ. ಆದರೆ ತುಂಬ ದುಃಖಕರವಾದ ಸಂಗತಿ, ಹಿಂದುಳಿದ ಪ್ರದೇಶಗಳಲ್ಲಿ ಅನಾಗರಿಕ ಜೀವನ ನಡೆಸುವಂಥ ದಿನಚರಿಯಲ್ಲಿ ಇವತ್ತು ನಮ್ಮ ಮಕ್ಕಳಿಗೆ ವಿದ್ಯಾಭ್ಯಾಸ ಕೊಡ್ತಾ ಇದ್ದೀವಿ ಅಂದರೆ ನಾವು ಎಷ್ಟೊಂದು ನೋವು ಅನುಭವಿಸ್ಬೇಕಾಗಿದೆ ಬಂಧುಗಳೇ. ಯೋಚನೆ ಮಾಡಿ. ವಿದ್ಯೆ ದೊಡ್ಡದು, ವಿದ್ಯೆಗಿನ್ನ ಶ್ರೇಷ್ಠವಾದ ಯಾವುದೂ ಇಲ್ಲ. ಜನ ಅದನ್ನು ಇನ್ನೂ ಅರ್ಥ ಮಾಡ್ಕೊಳಕ್ ಹೋಗ್ತಾ ಇಲ್ಲ. ಅಧಿಕಾರ, ಯಜಮಾನಿಕೆ, ಸ್ವಂತಿಕೆ ಮತ್ತೆ ಆಡಳಿತ ದರ್ಪ, ಈ ನಾಲ್ಕು ನಮ್ಮನ್ನ ಸರ್ವನಾಶ ಮಾಡಿ ವಿದ್ಯೆನ ತುಳಿತಾ ಇದೆ. ವಿದ್ಯೆನ ತುಳಿತಾ ಇದೆ. ವಿದ್ಯೆಯಿಂದ ವಿಚಾರ, ಕಲಿಕೆಯಿಂದ ವಿಚಾರ, ಕಲಿಕೆಯಿಂದ ವಿದ್ಯೆ, ವಿದ್ಯೆಯಿಂದ ವಿಚಾರ, ವಿಚಾರದಿಂದ ಆಚಾರ, ಆಚಾರದಿಂದ ದೇಶಭಕ್ತಿ, ದೇಶಭಕ್ತಿಯಿಂದ ದೇಶ ಉದ್ಧಾರ ಆಗುತ್ತೆ. ಇವತ್ತು ಸಣ್ಣ ಮಕ್ಕಳಿಗೆ ನಾವು ಕೊಡಬೇಕಾಗಿರೋದು ಕಲಿಕೆ. ಆ ಕಲಿಕೆಯಲ್ಲಿ ಅಕ್ಷರ ಭಾಷೆಯನ್ನು ಕಲಿಸ್ಬೇಕಾಗಿರೋದು ಒಂದು ಶ್ರೇಷ್ಠವಾದ್ದು. ಯಾವುದೇ ಭಾಷೆ ಇರ್ಬೋದು, ನಾಡು ಭಾಷೆ ಇರ್ಬೋದು, ಆಡು ಭಾಷೆ ಇರ್ಬೋದು, ಸಂಪರ್ಕ ಭಾಷೆ ಇರ್ಬೋದು, ಈ ಎಲ್ಲ ಭಾಷೆಗಳ ಮಕ್ಕಳಲ್ಲಿ ಬಂದಾಗ ಆ ಮಕ್ಕಳೇನಾದರೂ ಒಂದು ಸ್ವಲ್ಪ ವಿದ್ಯಾಭ್ಯಾಸ ಮಾಡಿ ಅವರ ಪುನರುತ್ಥಾನದ ಚಿಂತನೆಯನ್ನ ಮಾಡ್ತಾರೆ ಅಂತ ಹೇಳೋದಕ್ಕೆ ನನಗೆ ಹೆಮ್ಮೆ ಆಗ್ತಿದೆ, ದುಃಖ ಆಗ್ತಿದೆ. ಇವತ್ತು ಸಾಮಾನ್ಯವಾದಂಥ ಮಕ್ಕಳಿಗೆ, ಅದರಾಗೂ ವಿಷಯವಾಗಿ ಸರ್ಕಾರಿ ಪ್ರಾಥಮಿಕ ಮತ್ತು ಮಾಧ್ಯಮಿಕ ಮತ್ತು ಹೈಸ್ಕೂಲುಗಳಲ್ಲಿ ಮಕ್ಕಳಿಗೆ ಇವತ್ತು ಸಹ LKGಯಿಂದ ಹಿಡಿದು ಈಗ ಹೊಸದಾಗಿ ಒಂದು ನಿರ್ಣಯ ಮಾಡಿದ 6ನೇ ವರ್ಷದಿಂದ ಓದಿಸೋದು ಅಂತ ಮಕ್ಕಳಿಗೆ. ಈಗ ಏನಾಗ್ತಾ ಇದೆ, ಮಕ್ಕಳಿಗೆ ಅ ಆ ಇ ಕಲ್ಸಕ್ಕಾಗಲ್ಲ, ABCD ಕಲ್ಸಕ್ಕಾಗಲ್ಲ, 1 2 3 ಕಲ್ಸಕ್ಕಾಗಲ್ಲ. ನಾವಿವತ್ತು ಮಗ್ಗಿನೂ ಹೇಳ್ಕೊಡ್ಬೇಕಾದ್ರೆ ಹಿಂದೆ ಮುಂದೆ ನೋಡ್ತೀವಿ, ಆಮೇಲೆ ಶ್ಲೋಕ ಅಮೃತ ವಚನ ಹೇಳ್ಕೊಡ್ಬೇಕಾದ್ರೆ ಹಿಂದೆ ಮುಂದೆ ಹೇಳ್ತೀವಿ, ರಾಷ್ಟ್ರಗೀತೆಯನ್ನು ಹೇಳ್ಕೊಡ್ಬೇಕಾದ್ರೆ ಜನಗಣಮನ ಆದಿ ಇರ್ಬೋದು, ವಂದೇ ಮಾತರಂ ಇರ್ಬೋದು, ಭಾರತ್ ಮಾತಾ ಕಿ ಜೈ ಇರ್ಬೋದು. ಈ ಶಬ್ದಗಳನ್ನ ನಾವು ನಮ್ಮ ಮಕ್ಕಳ ನಾಲಿಗೆಗಳಲ್ಲಿ ಹೇಳಿಸುವಂತ ಭಾವನೆಗಳನ್ನ ನಾವು ಜೋಡಿಸ್ಕೊಂಡಿಲ್ಲ. ದೇಶಕ್ಕಾಗಿಯೇ ದುಡಿದಂಥ ತ್ಯಾಗ ಬಲಿದಾನ ಅಂತ ಮಹಾಪುರುಷರ ಆದರ್ಶಗಳನ್ನ ನಮ್ಮ ಕಣ್ಮುಂದೆ ಕೊಡೋಕ್ಕಾಗ್ತಾ ಇಲ್ಲ. ಆದ್ರೆ ಇಲ್ಲಿನ 13ನೇ ವಾರ್ಡಿನ ಎಲ್ಲ ನಮ್ಮೆಲ್ಲ ಬಂಧುಗಳು ಇವತ್ತು ಈ ಮಕ್ಕಳಿಗಾಗಿ ಒಂದು ವ್ಯವಸ್ಥೆಯನ್ನ ಮಾಡಿ ಪುಸ್ತಕ ದಾನವನ್ನು ಮಾಡ್ತಾ ಇರೋದು ನೋಡಿ ನನಗೆ ತುಂಬಾ ಹೆಮ್ಮೆ ಆಗ್ತಾ ಇದೆ. ನಮ್ಮ ಸ್ನೇಹಿತರಂತ ಶ್ರೀ ಶಂಕರ್ ಮೊದಲಿಂದ ನಮ್ಮ ಸ್ನೇಹಿತ, ಈ ಒಂದೆಲ್ಲ ಸ್ನೇಹಿತರ ಜೊತೆ ಇಟ್ಕೊಂಡು ಈ ಪುಸ್ತಕ ಪ್ರದಾನ ಕಾರ್ಯಕ್ರಮ ಮಾಡಿದ್ದಾರೆ. ಅವರಿಗೆ ನಾನು ತುಂಬಾ ಚಿರಋಣಿ ಆಗಿರ್ತೀನಿ ಅಂತ ಹೇಳೋದು ತಪ್ಪಿಲ್ಲ. ಯಾಕೆಂದ್ರೆ ಅಕ್ಷರ ಕಲ್ತವನು ಸಮಾಜವನ್ನ ಕಟ್ಬೋದು, ಅಕ್ಷರ ಕಲಿದಿರಿದ್ರೆ ಅವನೇನೂ ಮಾಡೋಕ್ಕಾಗಲ್ಲ. ಆದ್ರೆ ಯಾರೋ ಅನ್ನ ಹಾಕ್ತಾರೆ ಅಂದ್ರೆ ತಿಂದ್ಬಿಟ್ಟು ಅನ್ನವನ್ನ ತಿಂದಿದ ತಕ್ಷಣ ನಿದ್ದೆ ಮಾಡ್ಬಿಡ್ತಾನೆ ವಿನ ವಿದ್ಯೆನೇ ಕಲಿಯಕ್ಕೆ ಹೋಗ್ತಾ ಇಲ್ಲ. ಅದಕ್ಕೆ ಯಾವತ್ತೂ ಅಷ್ಟೇನೆ ವಿದ್ಯೆ ದೊಡ್ಡದು, ನಿದ್ದೆಗಿನ್ನ ವಿದ್ಯೆ ದೊಡ್ಡದು, ಆಹಾರಕ್ಕಿನ್ನ ವಿದ್ಯೆ ದೊಡ್ಡದು, ವಿದ್ಯೆ ಎಲ್ಲದಕ್ಕಿನ್ನ ಶ್ರೇಷ್ಠ, ಸರ್ವಶ್ರೇಷ್ಠವಾದ್ದು ಅನ್ನೋದನ್ನ ನಾವು ಬಂದಂತ ಮಕ್ಕಳ ತಂದೆ ತಾಯಿಗೆ ಹೇಳ್ಕೊಡುವಂತ ಹವ್ಯಾಸವನ್ನ ನಾವು ಇಟ್ಕೊಬೇಕಾಗಿದೆ. ಆ ಮಕ್ಕಳ ತಂದೆ ತಾಯಿಗೆ ಸಂಜೆ ಟೈಮ್ ಆ ಮಕ್ಕಳ ಜೊತೆ ಕೂತ್ಕೊಂಡು ಅಕ್ಷರಗಳು ಬರೆಸುವಂಥದ್ದು, ಪಾಠ ಹೇಳಿಸುವಂಥದ್ದು, ಮಗ್ಗಿ ಹೇಳಿಸುವಂಥದ್ದು, ಕಾಗುಣಿತ ಹೇಳಿಸೋದು, ಇವತ್ತು ನಮ್ಮ ಮಕ್ಕಳಲ್ಲಿ ಕನ್ನಡದಲ್ಲಿ ಕನ್ನಡ ವರ್ಣಮಾಲೆ ಎಷ್ಟಿದೆ ಅಂತ ಹೇಳಿದ್ರೆ ಮಕ್ಕಳು ತಡವಡಾಯಿಸ್ತಾ ಇದ್ದಾರೆ, ಎಷ್ಟು ನೋವಾಗುತ್ತೆ. ಕನ್ನಡ ಅಕ್ಷರಗಳ ವರ್ಣಮಾಲೆ ಹೇಳಿ ಅಂದ್ರೆ ಅ ಆ ಇ ಈ ಅ ಆ ಇ ಮತ್ತೆ ಕಾಗುಣಿತ, ಕಾಕಲ್ ಕಟ್ಟು, ಕಾ ಕಾತಿರ್ಗ, ಕಾ ಕಾ ಗುಡ್ಸೆ ಕಿ ಅಂದ್ರೆ ಏನು ಅಂತ ಗೊತ್ತಿಲ್ಲ. 1 2 3 ಅಂತ ಹೇಳಕ್ ಹೋದ್ರೆ ಅವರು ಇಂಗ್ಲೀಷ್ನಾಗ ಹೇಳ್ತಾರೆ 1 into 1, 1 into 2, 1 into 3 ಅನ್ನೋ ಮಟ್ಟಕ್ಕೆ ಹೋಗ್ತಾ ಇದ್ದಾರೆ. ಆದರೆ 1 2 3 4 5 6 7 8 9 10 ಅಂತ ಹೇಳೋಕೆ ಆ ಮಕ್ಕಳಿಗೆ ಭಾವನೆಗಳನ್ನ ನಾವು ಕಲಿಸ್ಕೊಟ್ಟಿಲ್ಲ. ಇದು ಯಾವ ಥರ ಶಿಕ್ಷಣ ಆಗ್ತಾ ಇದೋ ಭಗವಂತನಿಗೆ ಪ್ರೀತಿ ಆಗಬೇಕು. ಅದಕ್ಕೆ ಇಂದಿನ ಕಾಲದಲ್ಲಿ
ದೇವಸ್ಥಾನಕ್ಕೆ ಎಷ್ಟೊತ್ತು ಬರ್ತೀವಿ?
ಅಣ್ಣ, ನಾನು ನಾಳೆ ಸಿಗ್ತೀನಿ, ನಾ ಊರ್ನಾಗಿಲ್ಲ. ಅಣ್ಣ ಲೇಪ್ ಸಿಗ್ತಾನ ಈ ಬದಲೇದು.
ಶರಣು ಶರಣು ಮೂಷಿಕ ವಾಹನ, ನಿಟಿಲ ನೇತ್ರನೆ ದೇವಿ ಸುತನೆ, ನಾಗಭೂಷಣ ಪ್ರಿಯಾನೆ, ತಟಿಲತಾಂಕಿತ ಕೋ ವಿನಾಯಕ, ಶರಣು ವಿದ್ಯೆ ಪ್ರದಾಯಕ, ಶರಣು ಪಾರ್ವತಿ ತನಯ ಮೂರುತಿ, ಶರಣು ಮೂಷಿಕ ವಾಹನ, ಶರಣು ಮೂಷಿಕ ವಾಹನ. ದೇವು ಕನ್ನಡದ ದೀಪ, ಕರುನಾಡ ದೀಪ, ಸಿರಿನುಡಿಯ ದೀಪ, ಹೊಲವೆತ್ತಿ ತೋರುವ ದೀಪ, ಹಚ್ಚೇವು ಕನ್ನಡದ ದೀಪ, ಹಚ್ಚೇವು ಕನ್ನಡದ ದೀಪ. ಬಹುದಿನಗಳಿಂದ ಮೈಮರೆವೆಯಿಂದ ಕೂಡಿರುವ ಕೊಳೆಯ ಕೊಚ್ಚೇವು, ಗಳಿಂದ ಮೈಮರೆವೆಯಿಂದ ಕೂಡಿರುವ ಕೊಳೆಯ ಕೊಚ್ಚೇವು. ಎಲ್ಲೆಲ್ಲಿ ಕನ್ನಡದ ಕಂಪು ಸೂಸಲು ಅಲ್ಲಲ್ಲಿ ಕರಣ ಚಾಚೇವು. ಗಡಿನಾಡೆ ಇರಲಿ, ಗಡಿನಾಡೆ ಇರಲಿ, ಕನ್ನಡದ ಕಳೆಯ ಕೆಚ್ಚೇವು. ಮರೆತೇವು ಮನವ ತೆರದೇವು ಬರ, ದೀಪಗಳ ಬೆಳಕ ಬೀರೇವು, ಹಚ್ಚಿರುವ ದೀಪದ ಆಚೆ ತೋರೇವು. ಎಲ್ಲೆಲ್ಲೂ ಪ್ರೀತಿ, ನಾಡುಲವೇ ನೀತಿ, ಏಕಿಹುದು ಭೀತಿ ನೆನಪ.
ನರ ನರವನ್ನೆಲ್ಲ ಉರಿಗೊಳಿಸುವ ಹಚ್ಚೇವು ಕನ್ನಡದ ದೀಪ, ಹಚ್ಚೇವು ಕನ್ನಡದ ದೀಪ. ನಮ್ಮ.
ಈಗ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ಮತ್ತು ನರೇಶ್ ಸರ್ ಕೂಡ ನಮ್ಮ ಪುಸ್ತಕ ವಿತರಣೆ ಮತ್ತು ಬ್ಯಾಗ್ ವಿತರಣೆ ಮಾಡೋಕ್ಕೆ ಬಂದಿದ್ದಾರೆ. ಅವರಿಗೂ ಕೂಡ ಹೃತ್ಪೂರ್ವಕ ಸ್ವಾಗತವನ್ನು ಬಯಸ್ತಾ ಇದ್ದೇನೆ. ಆಮೇಲೆ ಸರಸ್ವತಿ ವಿದ್ಯಾನಿಕೇತನ ಜಯಣ್ಣ ಸರ್ ಕೂಡ ಗ್ರಾಮ ಇದು ಸರಸ್ವತಿ ವಿದ್ಯಾನಿಕೇತನ ಅಧ್ಯಕ್ಷರಾದ ಜಯಣ್ಣರು ಕೂಡ ನಮ್ಮ ಶಾಲೆಗೆ ಪುಸ್ತಕಗಳು ಮತ್ತು ಬ್ಯಾಗ್ ವಿತರಣೆ ಮಾಡೋಕ್ಕೆ ಸಹ ಬಂದಿದ್ದಾರೆ. ಅವ್ರಿಗೂ ಕೂಡ ತುಂಬ ಸ್ವಾಗತವನ್ನು ಬಯಸ್ತಾ ಇದ್ದೀವಿ ಶಾಲೆಯ ಪರವಾಗಿ. ಶಾಲೆಗೆ ಬುಕ್ಸು ಮತ್ತು ಬ್ಯಾಗು ಇದೆಲ್ಲ ಪೆನ್ನು ಬುಕ್ಸು ಅವ್ರಿಗೂ ಸ್ವಾಗತ. ಎಲ್ಲರೂ ಕೂಡ ನಮ್ಮ ಶಾಲೆಗೆ ಬಂದಿದ್ದಾರೆ, ಅವ್ರಿಗೂ ನಾನು ಸ್ವಾಗತವನ್ನು ಬಯಸ್ತಾ ಇದ್ದೇನೆ. ಮತ್ತು ಇಲ್ಲಿ ಬರ್ತಕ್ಕಂಥ ನಮ್ಮ ಶಿಕ್ಷಕರಿಗೂ ಮತ್ತು ಸಮಾಜ ಸೇವಕರಿಗೂ ಮತ್ತು ಅನೇಕ ಗಣ್ಯರಿಗೂ ಕೂಡ ನಮ್ಮ ಶಾಲೆಗೆ ಇಲ್ಲಿ ಬಂದಿರೋದಕ್ಕೆ ಅವ್ರಿಗೂ.
ಶಾಲೆಯ ಮುಖ್ಯೋಪಾಧ್ಯಾಯರೇ ಹಾಗೂ ನಮ್ಮ ಗ್ರಾಮದ ಚೇರ್ಮನ್ ಅಂತ ನರೇಶ್ ಅವರೇ, ಆತ್ಮೀಯರಂತ ಶಂಕರ್ ಅವರೇ, ಅಕ್ಕ ತಂಗಿಯರೇ, ಮಾತಾ ಭಗಿನಿಯರೇ, ಸುದ್ದಿ ಪ್ರಸಾರ ಮಾಧ್ಯಮದವರು.
ಓದ್ಬೇಕಪ್ಪ, ಗಟ್ಟಿಗೆ ಹಿಡ್ಕಪ್ಪ, ಗಟ್ಟಿ ಗಟ್ಟಿ.
ಎತ್ತು ಹಂಗೆ.
ಸ್ವಲ್ಪ ಸ್ಮೈಲ್ ಮಾಡ. ಇಲ್ಲಿ
ಈ ಕಡೆ ನೋಡಪ್ಪ,
ಈ ಕಡೆ ನೋಡಿ ಸರ್.
ಬರ.
ಎಷ್ಟನೇ ಕ್ಲಾಸ್ ಓದೋದು?
ಒಂದನೇ ತರಗತಿ.
ಏ, ಈ ಕಡೆ ಬಾ.
ನೀನು ಹೋಗು, ನೀನ್ ಹಿಂದೆ ಹೋಗು, ನೀನ್ ಬರ ಸಾಕು, ಓಕೆ ನೀನು. ಸೆವೆನ್ ಬನ್ನಿ ಮಕ್ಕಳ.
ಇಲ್ಲ ಮೇಡಮ್, ನಲಿ ಕಲಿ ಹುಡುಗರು ಬಂದ್ಬಿಡ್ಲಿ, ಫಸ್ಟ್ ಬಂದ್ಬಿಡ್ಲಿ ಇರ್ಲಿ.
ಇಲ್ಲ, ಆಗ್ಲಿ, ಫಸ್ಟ್ ಅವ್ರು ತಗೊಂಡು.